ಮರಿಯಾ ಮಾಂಟೆಸ್ಸೋರಿ ಜನಿಸಿದ್ದು 1870ರಲ್ಲಿ. ಇಟಲಿಯ ಒಂದು ಸಣ್ಣ ಪಟ್ಟಣದಲ್ಲಿ ಇವರು ಜನಿಸಿದರು. ಅವರ ತಂದೆ ಅಲೆಕ್ಸಾಂಡ್ರೋ ಮಾಂಟೆಸ್ಸೋರಿ ಸರ್ಕಾರಿ ನೌಕರರಾಗಿದ್ದರೆ, ತಾಯಿ ರೆನಿಲ್ಡಿ ಸ್ಟೊಪಾನಿ ಇವರು ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಕೂಡ ಹೊಂದಿದ್ದರು. ಮರಿಯಾ ಮಾಂಟೆಸ್ಸೋರಿ ಅವರು ತಮ್ಮ ಬಾಲ್ಯದಿಂದಲೂ ಗಣಿತ ಮತ್ತು ವಿಜ್ಞಾನದಲ್ಲಿ ವಿಶೇಷ ಆಸಕ್ತಿ ಹೊಂದಿದರು. ಆದರೆ ಆ ಕಾಲದಲ್ಲಿ ಮಹಿಳೆಯರಿಗೆ ವೈದ್ಯಕೀಯ ಶಿಕ್ಷಣ ಪಡೆಯುವುದು ಸುಲಭವಲ್ಲದಿದ್ದರೂ ಕೂಡ ಮರಿಯಾ ಅವರು ತಮ್ಮ ಸಂಕಲ್ಪದಿಂದ ಇಟಲಿಯ ಮೊದಲ ಮಹಿಳಾ ವೈದ್ಯರಾದರು. ವೈದ್ಯಕೀಯ ಶಿಕ್ಷಣದ ನಂತರ ಮಾನಸಿಕ ಅಸ್ವಸ್ಥತೆ ಹೊಂದಿರುವ ಮಕ್ಕಳೊಂದಿಗೆ ಕೆಲಸ ಮಾಡಲು ಆರಂಭಿಸಿದರು. ಅವರ ಅಧ್ಯಯನಗಳು ಮತ್ತು ಅನುಭವಗಳು ಅವರನ್ನು ಶಿಕ್ಷಣ ಕ್ಷೇತ್ರಕ್ಕೆ ಕೊಂಡೊಯ್ದವು. 1907ರಲ್ಲಿ ಇಟಲಿಯ ಸ್ಯಾನ್ ಲೊರೆಂಜೋ ಪ್ರದೇಶದಲ್ಲಿ ಮಾಂಟೆಸ್ಸೋರಿ ಎಂಬ ಮೊದಲ ಚಿಲ್ಡ್ರನ್ ಹೌಸ್, ಅಂದರೆ ಬಾಲಮಂದಿರ ಸ್ಥಾಪಿಸಿದರು. ಇದು ಮಾಂಟೆಸ್ಸೋರಿ ಶಿಕ್ಷಣ ಪದ್ಧತಿಯ ಜನ್ಮಸ್ಥಾನವಾಯಿತು. ಮಾಂಟೆಸ್ಸೋರಿ ಪದ್ಧತಿಯ ಮೂಲ ತತ್ವಗಳು ಬಹಳ ಸರಳವಾಗಿದ್ದವು, ಆದರೆ ಅತ್ಯಂತ ಪ್ರಭಾವಶಾಲಿ ಆಗಿದ್ದವು. ಅವುಗಳೆಂದರೆ, ಮೊದಲನೇದಾಗಿ ಮಕ್ಕಳ ಸ್ವಾತಂತ್ರ್ಯ. ಮಕ್ಕಳು ತಮ್ಮದೇ ಆದ ವೇಗದಲ್ಲಿ ಕಲಿಯಬೇಕು. ಎರಡನೇದಾಗಿ ಸ್ವಯಂ ನಿರ್ದೇಶಿತ ಕಲಿಕೆ, ಅಂದರೆ ಮಕ್ಕಳು ತಮ್ಮ ಆಸಕ್ತಿಗಳನ್ನು ಅನುಸರಿಸಿ ಕಲಿಯಬೇಕು. ಅಂದರೆ ಇತರರ ಒತ್ತಾಯಕ್ಕೆ ಅದನ್ನು ಕಲಿ, ಇದನ್ನು ಕಲಿ, ಈ ರೀತಿಯ ನಾವು ಒಂದು ನಿರ್ದೇಶನ ಮಾಡದೆ ಅವರು ತಮಗೆ ಇಷ್ಟವಾದ ಕಲಿಕಾ ವಿಧಾನವನ್ನು ಅನುಸರಿಸಬೇಕು. ಪರಿಸರದ ಪ್ರಾಮುಖ್ಯತೆ. ಶಿಕ್ಷಣದ ಪರಿಸರವು ಮಕ್ಕಳ ಬೆಳವಣಿಗೆ ಹೆಚ್ಚು ಅನುಕೂಲವಾಗಿರಬೇಕು ಎಂದು ಅವರು ನಂಬಿದರು. ನಾಲ್ಕನೇದಾಗಿ ಹಸ್ತಚಾಲಿತ ಕಲಿಕೆ, ಅಂದರೆ ಮಕ್ಕಳು ಕೈಗಳನ್ನು ಬಳಸಿ ಕಲಿಯುವುದರ ಮೂಲಕ ಹೆಚ್ಚು ಗ್ರಹಿಸುತ್ತಾರೆ, ಅಂದರೆ ಬರವಣಿಗೆಯ ಮೂಲಕ ಹೆಚ್ಚು ಗ್ರಹಿಸುತ್ತಾರೆ ಎಂದು ಅವರು ನಂಬಿದರು. ಮಾಂಟೆಸ್ಸೋರಿ ಪದ್ಧತಿಯಲ್ಲಿ ಮಕ್ಕಳು ಸಾಂಪ್ರದಾಯಿಕ ಶಿಕ್ಷಣದಂತೆ ಪಠ್ಯಪುಸ್ತಕಗಳನ್ನು ಹೆಚ್ಚಾಗಿ ಅವಲಂಬಿಸುವುದಿಲ್ಲ. ಬದಲಾಗಿ ಅವರು ವಿಶೇಷವಾಗಿ ವಿನ್ಯಾಸಗೊಳಿಸಿದ ಶಿಕ್ಷಣ ಸಾಮಗ್ರಿಗಳನ್ನು ಬಳಸುತ್ತಾರೆ. ಈ ಸಾಮಗ್ರಿಗಳು ಮಕ್ಕಳ ಸ್ವಾಭಾವಿಕ ಕುತೂಹಲವನ್ನು ಹೆಚ್ಚಿಸುತ್ತದೆ ಮತ್ತು ಅವರ ಸ್ವಯಂ ಶಿಕ್ಷಣಕ್ಕೆ ಅವಕಾಶ ನೀಡುತ್ತದೆ. ಉದಾಹರಣೆಗೆ, ಮಾಂಟೆಸ್ಸೋರಿ ಕ್ಲಾಸ್ ರೂಮ್ನಲ್ಲಿ ಮಕ್ಕಳು ತಮ್ಮದೇ ಆದ ಕಾರ್ಯಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಮತ್ತು ಅವುಗಳನ್ನು ಪೂರ್ಣಗೊಳಿಸುವವರೆಗೂ ಕೆಲಸ ಮಾಡುತ್ತಾರೆ. ಇದು ಅವರಲ್ಲಿ ಜವಾಬ್ದಾರಿ ಮತ್ತು ಸ್ವಾತಂತ್ರ್ಯವನ್ನು ಬೆಳೆಸುತ್ತದೆ. ಮಾಂಟೆಸ್ಸೋರಿ ಪದ್ಧತಿಯ ಜಾಗತಿಕ ಪ್ರಭಾವ. ಮಾಂಟೆಸ್ಸೋರಿ ಪದ್ಧತಿಯು ಇಂದು ವಿಶ್ವದಾದ್ಯಂತ ಅನೇಕ ಶಾಲೆಗಳಲ್ಲಿ ಅನುಕರಿಸಲ್ಪಡುತ್ತಿದೆ. ಅಮೆರಿಕ, ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾದಂತಹ ಖಂಡಗಳಲ್ಲಿ ಕೂಡ ಈ ಪದ್ಧತಿಯು ಶಾಲೆಗಳಲ್ಲಿ ಸ್ಥಾಪಿತವಾಗಿದೆ. ಈ ಮಾಂಟೆಸ್ಸೋರಿ ಪದ್ಧತಿಯಿಂದ ಪಡೆದ ಶಿಕ್ಷಣವು ಮಕ್ಕಳಲ್ಲಿ ಸ್ವಾತಂತ್ರ್ಯ ಮತ್ತು ಸ್ವಯಂ ವಿಶ್ವಾಸವನ್ನು ಬೆಳೆಸುವಲ್ಲಿ ಪರಿಣಾಮಕಾರಿಯಾಗಿದೆ ಎಂದು ಸಾಬೀತಾಗಿದೆ. ಮರಿಯಾ ಮಾಂಟೆಸ್ಸೋರಿ ತಮ್ಮ ಜೀವನದುದ್ದಕ್ಕೂ ಮಕ್ಕಳ ಹಕ್ಕುಗಳು ಮತ್ತು ಶಿಕ್ಷಣದ ಬಗ್ಗೆ ಹೋರಾಡಿದರು. ಕೆಲಸವು ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಬದಲಾಗಿ ಅದು ಮಾನವೀಯತೆಯ ಮತ್ತು ಸಮಾಜದ ಬೆಳವಣಿಗೆಗೆ ಸಂಬಂಧಿಸಿದಾಗಿದೆ.
ಅವರು 1956ರಲ್ಲಿ ನಿಧನರಾದರು, ಆದರೆ ಅವರ ಪರಂಪರೆ ಇಂದಿಗೂ ಜೀವಂತವಾಗಿದೆ. ಮರಿಯಾ ಮಾಂಟೆಸ್ಸೋರಿ ಅವರ ಕ್ರಾಂತಿಕಾರಿ ಶಿಕ್ಷಣದ ಪದ್ಧತಿಯು ನಮಗೊಂದು ಮಹತ್ವದ ಪಾಠ ಕಲಿಸುತ್ತದೆ. ಪ್ರತಿಯೊಬ್ಬ ಮಗುವು ವಿಶೇಷವಾದದ್ದು ಮತ್ತು ಅವರ ಸ್ವಾಭಾವಿಕ ಬೆಳವಣಿಗೆಗೆ ಅನುಕೂಲಕರವಾದ ಪರಿಸರವನ್ನು ನಾವು ಒದಗಿಸಬೇಕು. ಮಕ್ಕಳು ತಮ್ಮದೇ ಆದ ವೇಗದಲ್ಲಿ ಕಲಿಯಲು ಅವಕಾಶ ನೀಡಿದಾಗ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ ಮತ್ತು ಸಮಾಜಕ್ಕೆ ಮೌಲ್ಯವನ್ನು ಸೇರಿಸುತ್ತಾರೆ.